ಮುಂಭಾಗದಲ್ಲಿ ನೆರವೇರ್ತಾ ಇದೆ ಬಂಧುಗಳೇ. ಈ ಒಂದು ಕಾರ್ಯಕ್ರಮಕ್ಕೆ ಬೇರೆ ಬೇರೆ ಶಾಲೆಗಳಿಂದ ಆಗಮಿಸಿರ್ತಕ್ಕಂತಹ ನಮ್ಮ ಎಲ್ಲ ವೃತ್ತಿ ಬಾಂಧವರನ್ನು ಕೂಡ ಅತ್ಯಂತ ಆತ್ಮೀಯವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ತಾ ಇದ್ದೀವಿ. ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ, ಅತಿಥಿ ದೇವೋಭವ ಅಂತಕ್ಕಂತಹ ಒಂದು ಸಂಸ್ಕೃತಿಯನ್ನ ಹೇಳಿರ್ತಕ್ಕಂತಹ ನಾಡು ನಮ್ಮದು. ಅಂತಹ ಮಾತೃ ಸ್ವರೂಪಿಗಳು, ಪಿತೃ ಸ್ವರೂಪರ ಪಾದ ಪೂಜೆ ಇವತ್ತು ವೇದಿಕೆಯ ಮುಂಭಾಗದಲ್ಲಿ ನೆರವೇರ್ತಾ ಇದೆ. ಈ ಒಂದು ಕಾರ್ಯಕ್ರಮದ ನಂತರ ಇನ್ನೂ ಕೂಡ ಕಾರ್ಯಕ್ರಮ ಮುಂದುವರಿಯುತ್ತದೆ. ಎಲ್ಲ ಮುದ್ದು ಮಕ್ಕಳು ಅದಕ್ಕೆ ಸಹಕಾರವನ್ನ ನೀಡಬೇಕು. ಆತ್ಮೀಯರೇ, ತಟ್ಟೆಯಲ್ಲಿ ತಂದೆ ತಾಯಿಗಳ ಪಾದವನ್ನಿಟ್ಟು ಅವುಗಳ ಪಾದನ್ನ ನೀರಿನಿಂದ ತೊಳೆಯುವುದರ ಮೂಲಕ ಅವಕ್ಕೆ ಪಾದಗಳಿಗೆ ಕುಂಕುಮ ಅರಿಶಿನವನ್ನು ಹಚ್ಚಿ ಉದ್ದುಕಡ್ಡಿಯನ್ನು ಬೆಳಗುವುದರ ಮೂಲಕ ಮಾತೃ ಸ್ವರೂಪಿ ಪಿತೃ ಸ್ವರೂಪಿಯರ ಪಾದ ಪೂಜೆ ಇವತ್ತು ಬಹಳಷ್ಟು ಸುಂದರವಾಗಿ ನಮ್ಮ ಶಾಲೆಯಲ್ಲಿ ಮೂಡಿ ಬರ್ತಾ ಇದೆ. ನಾವೆಲ್ಲರೂ ಪುಣ್ಯವಂತರು. ಇಂತಹ ಮಕ್ಕಳನ್ನ ಪಡೆದೆ ನಾವೇ ಧನ್ಯವಂತರು ಎನ್ನುವ ಭಾವನೆ ಇವತ್ತು ತಂದೆ ತಾಯಿಗಳ ಮನಸ್ಸಿನಲ್ಲಿ ಮೂಡ್ತಾ ಇದೆ. ಈ ಒಂದು ವಿಶೇಷವಾಗಿರ್ತಕ್ಕಂತಹ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿ ಕಾರ್ಯಕ್ರಮಕ್ಕೆ ಶೋಭೆಯನ್ನು ತಂದಿರತಕ್ಕಂತಹ ಎಲ್ಲ ಪಾಲಕರಿಗೂ.